ನಮ್ಮ ಅರಸೀಕೆರೆ ಕ್ಷೇತ್ರದ ಜನತೆಗೆ ನಾನು ಕೊಂಡೆನಾಳ್ ಪ್ರಸನ್ನ, ಜಿಲ್ಲಾ ಮಾದಿಗ ದಂಡೋರ ಸಮಿತಿಯ ಯುವ ಘಟಕದ ಒಬ್ಬ ಕಾರ್ಯಾಧ್ಯಕ್ಷ ಮತ್ತು ಅರಸೀಕೆರೆ ತಾಲೂಕಿನ ಮಾಜಿ ಭೂ ಮನ್ ಭೂ ನ್ಯಾಯಮಂಡಳಿಯ ಸದಸ್ಯನಾಗಿ ಇವತ್ತು ತಮಗೆಲ್ಲ ನಾನು ನಮಸ್ಕಾರಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲು ಇವತ್ತು ನಿನ್ನೆ ಒಂದು ಒಂದು ಆಡಿಯೋ ರೆಕಾರ್ಡನ್ನು ನಾವು ಗಮನಿಸಿದಂಥ ಸಂದರ್ಭದಲ್ಲಿ ಒಬ್ಬ ಅರಸೀಕೆರೆಯ ತಾಲೂಕಿನ ಯಾದವ ಸಮಾಜದ ಒಬ್ಬ ಯುವ ಮುಖಂಡ ಮತ್ತು ದುಮ್ಮೇನಹಳ್ಳಿ ಗ್ರಾಮ ಪಂಚಾಯತಿಯ ಎರಡು ಬಾರಿ ಅಧ್ಯಕ್ಷರಾಗಿರ್ತಕ್ಕಂಥ ಒಬ್ಬ ಯುವ ಪ್ರತಿಭಾವಂತ ಆತ್ಮೀಯ ನಮ್ಮ ಸ್ನೇಹಿತರ ಮೇಲೆ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ನಡೆದಂಥ ಒಂದು ಯಾವುದೋ ಒಂದು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ನಡೆದಂಥ ಒಂದು ಫೋನಿನ ಒಂದು ದೂರವಾಣಿಯ ಮೂಲಕ ಆ ಒಂದು ಘಟನೆ ಇವತ್ತು ನಿಜವಾಗ್ಲೂ ಭಾಳ ದುಃಖ ಆಗುತ್ತೆ. ಯಾಕೆ ಅಂತ ಅಂದರೆ, ಒಬ್ಬ ಅಜ್ಜಪ್ಪ ಒಬ್ಬ ಯಾದವ ಸಮಾಜದ ಮುಖಂಡ, ಈ ತಾಲೂಕಿನಲ್ಲಿ ಒಬ್ಬ ಹಿಂದುಳಿದ ವರ್ಗದ ಯುವ ಮುಖಂಡನಾಗಿ ಒಬ್ಬ ಉತ್ತಮ ನಾಯಕನಾಗಿ ಹೊರಹೊಮ್ತಾ ಇದ್ದಾನೆ. ಮತ್ತು ಅವರ ಹಿನ್ನೆಲೆ ಏನಪ್ಪ ಅಂತ ಅಂತ ಅಂದರೆ, ಒಂದು ಧಾರ್ಮಿಕ ಕ್ಷೇತ್ರದಲ್ಲಿ ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಒಬ್ಬ ಜನ ನಾಯಕನಾಗಿ ಹೊರಹೊಮ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಒಂದು ಕ್ಷುಲ್ಲಕ ಘಟನೆ ನಡೆದಿರೋದಂತೂ ನಮಗಂತೂ ಭಾಳ ಒಂದು ದುಃಖ ಆಗುತ್ತೆ. ಯಾಕೆ ಅಂತ ಅಂತ ಅಂದರೆ, ಆ ಘಟನೆ ಅವರು ಮಾತಾಡಿರ್ತಕ್ಕಂಥ ಒಂದು ಆ ತುಣುಕನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಒಂದು ಆಡು ಭಾಷೆಯಲ್ಲಿ ಮಾತಾಡಿರ್ತಾರೆ. ಅದು ಒಂದು ದೊಡ್ಡ ಒಂದು ಪ್ರಮಾದವೇನು ಆಗಿಲ್ಲ. ಆದರೆ ಈಗ ನಮ್ಮ ಸಂಘಟನೆ ಇದೆ, ನಮ್ಮದು ಅಸ್ಪೃಶ್ಯ ಜನಾಂಗದಲ್ಲಿ ನಮ್ಮದೊಂದು ಮಾದಿಗ ದಂಡೋರ ಸಮಿತಿ ಅಂತ ಸಂಘಟನೆ ಇದೆ. ಆ ಜನಾಂಗಕ್ಕೆ ಒಂದು ಆ ಜನಾಂಗದ ಜಾತಿಯ ಹೆಸರನ್ನೇ ಇವತ್ತು ಇಟ್ಕೊಂಡಿದ್ದೀವಿ. ನಮ್ಮ ರಾಷ್ಟ್ರ ನಾಯಕರಾದಂಥ ಅಣ್ಣ ಮಂದಕೃಷ್ಣರವರು ಅವರ ಹೆಸರು ಮುಂದೆ ಮಂದಕೃಷ್ಣ ಮಾದಿಗ ಅಂತ ಹೆಸರನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಅಂಥ ಒಂದು ಅಟ್ರಾಸಿಟಿ ಯಾವ ಸಂದರ್ಭದಲ್ಲಿ ಅದು ಆ್ಯಡ್ ಆಗುತ್ತೆ ಅಂತ ಅಂತ ಅಂದರೆ, ಇವತ್ತು ನಾನು ಮಾದಿಗ ಸಮಾಜದ ಪ್ರತಿನಿಧಿಯಾಗಿ ಮಾದಿಗ ಪ್ರಸನ್ನ ಅಂತ ಹೇಳಿದರೆ ಅಟ್ರಾಸಿಟಿ ಅದು ಆ್ಯಡ್ ಆಗಲ್ಲ. ನಾನು ಯಾಕಂತ ಅಂದರೆ ನಮ್ಮ ರಾಜ್ಯ ನಾಯಕರುಗಳ ಜೊತೆಲಿ ನಾವು ನೋಡಿ ಗಮನಿಸಿದಂಥ ಸಂದರ್ಭದಲ್ಲಿ ಅವರು ನಮಗೆ ಹೇಳಿರೋ ಅಂಥದ ನಾನು ಹೇಳ್ತಾ ಇದ್ದೀನಿ. ಆ ಮಾದಿಗರನ್ನ ಯಾವ ಸಂದರ್ಭದಲ್ಲಿ ಅಂತ ಅಂತ ಅಂದರೆ, ಮಾದಿಗನ ನಾಯ್ಕ ಅನ್ಬಾರ್ದು, ಸಿಂಗಲ್ ವರ್ಡಲ್ಲಿ ಮಾತಾಡಬಾರ್ದು, ಈ ಥರ ಕೆಟ್ಟ ಪದವನ್ನು ಜಾತಿಲಿ ಉಪಯೋಗಿಸಿದಂಥ ಸಂದರ್ಭದಲ್ಲಿ ಅದು ಅಟ್ರಾಸಿಟಿ ಆಗಕ್ಕೆ ಅವಕಾಶ ಇದೆ. ಅದು ಏನು ಅಂತ ಅಂತ ಅಂದರೆ, ಒಂದು ಗ್ರಾಮೀಣ ಭಾಗದಲ್ಲಿ ಆ ಥರ ಹೇಳೋದೊಂದು ಸಹಜ. ಹಾಗಾಗಿ ಅದನ್ನು ಒಂದು ದೊಡ್ಡ ವಿಚಾರವನ್ನಾಗಿ ಇವತ್ತು ಅದನ್ನು ಮಾಡಿ ಇವತ್ತು ಯಾವ ರೀತಿಯ ಗಂಭೀರ ಇದಾಯ್ತೆ ಅಂತ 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 ಅಂದ್ರೆ, ಇದೇ ಮಾನ್ಯ ಶಾಸಕರು ಎರಡು ವರ್ಷಗಳ ಹಿಂದೆ ಅರಸೀಕೆರೆ ಕ್ಷೇತ್ರದ ಒಬ್ಬ ನಮ್ಮ ಯುವ ನಾಯಕರಾಗಿ ಏನು N R Santosh ಅವರವರು ಹೊರಹೊಮ್ಮಿ ಕ್ಷೇತ್ರಾದ್ಯಂತ ಒಂದು ಒಳ್ಳೆ ನಾಯಕರಾಗಿ ಹೊರಹೊಮ್ತಾ ಇದ್ರು, ಎಲ್ಲ ಭಾಗದಲ್ಲೂ ಒಳ್ಳೆ ಹೆಸರನ್ನ ಗಳಿಸ್ತಿದ್ರು. ಅಂಥ ಸಂದರ್ಭದಲ್ಲಿ ಬಹುಶಃ ತೊಳ್ಳೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತೆ ಇರ್ಬೋದು. ಏಯ್ ಅವರ ಈ ಕ್ಷೇತ್ರದ ಶಾಸಕರು ಏನು ಹೇಳ್ತಾ ಇದ್ರು ಅಂತ ಅಂದ್ರೆ, ಅಲ್ಲ ಕಣ್ರಯ್ಯ, ಅವ್ನು ಬಂದ ಅಂತ ಅಂದ್ರೆ ಏನ್ ಹಂಗ ಒಂದು ಇದು ಜೈಕಾರ ಹಾಕ್ಕೊಂಡು ಸಿಳ್ಳೆ ಹಾಕ್ಕೊಂಡು ಇದು ಮಾಡ್ತಿರಲ್ಲ, ನಾನು ಅಷ್ಟೆಲ್ಲ ಮಾಡಿ ಏನೂ ಮಾಡಲಿಲ್ಲ ಅಂತ ಅಂತ ಅಂದ್ರೆ ನನ್ನ ನೀವು ಆ ಕಾರ್ ಇಳಿದ ತಕ್ಷಣ ನಾನು ಜೈಕಾರನೂ ಹಾಕಕ್ಕಲ್ಲ, ಹೂನಾರನೂ ಹಾಕಕ್ಕಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಅವ್ರ ಮೇಲೆ ಗಲಾಟೆ, ಅವ್ರ ಮೇಲೆ ಅವರ ಅವ್ರ ಪಕ್ಷದ ಕಾರ್ಯಕರ್ತರ ಮೇಲೆ ಮಾತಾಡ್ತಾ ಅಂತ ಸಂದರ್ಭದಲ್ಲಿ ಅವ್ನು ಬಂದ ಅಂತ ಅಂತ ಅಂದ್ರೆ ಏನ್ ಹಂಗ ಇದು ಮಾಡ್ತಿರಲ್ಲ ನೀವು, ಆ ವಲ್ಗಾಸ್ ನನ್ನ ಮಗನ್ನ ವೇದಿಕೆ ಹತ್ತಕ್ ಬಿಡ್ತಿರಲ್ಲ ಅಂತವ ಮಾನ್ಯ ಶಾಸಕರು ಅವತ್ತು ಕೇಳಿದ್ರಲ್ಲ. ಈ ಕ್ಷೇತ್ರದಲ್ಲಿ ಸುಮಾರು ಬೋವಿ ಸಮಾಜ ಇರ್ಬೋದು, ನಮ್ಮ ಎಡಗೈ ಮಾದಿಗ ಸಮಾಜ ಇರ್ಬೋದು, ಛಲವಾದಿ ಸಮಾಜ ಇರ್ಬೋದು, ಮತ್ತೆ ಲಂಬಾಣಿ ಸಮಾಜ ಇರ್ಬೋದು, ಈ ಥರ ಎಲ್ಲ ಒಂದು ಜನಾಂಗವನ್ನ ಗಮನಿಸಿದಂಥ ಸಂದರ್ಭದಲ್ಲಿ ಸುಮಾರು ನಲವತ್ತೈದರಿಂದ ಐವತ್ತು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಅವತ್ತು ಒಬ್ಬನೇ ಒಬ್ಬ ದಲಿತ ನಾಯಕರು ಆ ಒಂದು ಪದವನ್ನು ಉಪಯೋಗಿಸಿದ್ರಲ್ಲ, ಅವತ್ತು ಕೇಳಕ್ಕೆ ನಿಮಗೆ ನೈತಿಕತೆ ಇರ್ಲಿಲ್ವಾ ಅಂತ ನಾನು ಮೊದಲನೇದಾಗಿ ನಮ್ಮ ದಲಿತ ಸಮಾಜದ ಮುಖಂಡರುಗಳಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಅದು ಬೇಕಾದ್ರೆ ರೆಕಾರ್ಡನ್ನ ನಾನು ತೋರ್ಸಕ್ಕೂ ಬೇಕಾದ್ರೆ ಇಷ್ಟಪಡ್ತೀನಿ. ಇದೇ ಶಾಸಕರು ಇದೇ ಶಾಸಕರು ಎಲ್ಲಿ ಮಾತಾಡಿರೋರು ಅವರ ಶೆಡ್ಡಲ್ಲೇ ಅವರ ಅವರ ಒಂದು ಕಚೇರಿಲೇ ಆ ವಲ್ಗಾಸ್ ನನ್ನ ಮಗನ್ನ ವೇದಿಕೆ ಹತ್ತಿಸ್ತಿರಲ್ಲ ಅಂತ ಅಂದಾಗ ಅವತ್ತೇನು ಈ ದಲಿತ ನಾಯಕರೇನು ಕಣ್ಮುಚ್ಕೊಂಡು ಕೂತಿದ್ರ ಸ್ವಾಮಿ? ಇದನ್ನೆಲ್ಲ ಇವತ್ತು ಯಾವರ ಒಬ್ಬ ಹಿಂದುಳಿದ ವರ್ಗದ ಆ ಯುವಕ ಏನೋ ಮಾತಾಡಿದಾನ, ಅದಕ್ಕೆ ಕ್ಲಿಯರಿಟಿನೂ ಕೂಡ ಕೊಟ್ಟಿದ್ದಾರೆ. ಅವ್ರು ಏನಂತ ಕೊಟ್ಟಿದ್ದಾರೆ, ನಾನು ಬೋವಿ ಸಮಾಜಕ್ಕೆ ಕೈ ಮುಗಿದು ಅನಂತ ಅನಂತ ಧನ್ಯವಾದ ಅನಂತ ಅನಂತ ಕೇಳ್ಕೊಂಡು ದಯವಿಟ್ಟು ಏನೋ ನಾನು ಅಚಾನಕ್ಕಾಗಿ ನನಗೆ ರಾಜ್ಯದ ಬೋವಿ ಸಮಾಜದ ಮುಖಂಡರು ಕೂಡ ನನಗೆ ದೂರವಾಣಿ ಮಾಡಿ ಮಾತಾಡಿದರು ಅಂತ ಹೇಳಿ ಒಂದು ಕಡೆ ನಿಂತ್ಕೊಂಡವರು ಅವರು ನ ವಿನಯಪೂರ್ವಕವಾಗಿ ಇವತ್ತು ಈ ಕ್ಷೇತ್ರದ ನಮ್ಮ ಸಹೋದರರಾದಂಥ ಬೋವಿ ಸಮಾಜವನ್ನು ಅವರು ನಯ ನಯವಾಗಿ ಅವರು ಇವತ್ತು ಅವ್ರನ್ನ ಕ್ಷಮೆ ಕೇಳಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಅಟ್ರಾಸಿಟಿಯನ್ನು ಏನಾದರೂ ಹಾಕಕ್ಕೆ ಏನಾದರೂ ಈ ಈ ಒಂದು ವ್ಯವಸ್ಥೆ ಈ ಪುತ್ ಪಿತೂರಿ ಏನಾದ್ರು ನಡೆದ್ರೆ ಅವು ಈ ಅವರ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡಬೇಕಾಗುತ್ತೆ. ಏನೋ ಆಗ ಅಂಥದ್ದೇನೋ ಅಚಾನಕ್ ಆಗಿದೆ, ಅದನ್ನ ನೀವು ದೊಡ್ಡದು ಮಾಡ್ಕೊಂಡು ಹೊರಟ್ರೆ. ಆಮೇಲೆ ಅಜ್ಜಪ್ಪರ ಬಗ್ಗೆ ಒಬ್ಬ ಒಬ್ಬ ಅವರ ವಿಚಾರ ಏನು ಅಂತ ಅಂದ್ರೆ, ಅಸ್ಪೃಶ್ಯಲ್ಲೇ ಅಸ್ಪೃಶ್ಯ ಜನಾಂಗ ಇರ್ತಕ್ಕಂಥ ನಮ್ಮನ್ನ ಈಗ ಈಗ ಅದರಲ್ಲಿ ಏನು ಅಂತ ಅಂತ ಅಂದ್ರೆ ಯಾದವ್ ಸಮಾಜ, ಗೊಲ್ಲರ ಸಮಾಜ ಸ್ವಲ್ಪ ದೇವರ ಮತ್ತೆ ಕಟ್ಟುಪಾಡು ಮೌಢ್ಯಗಳಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಜನಾಂಗ. ಅದರಲ್ಲಿ ಒಬ್ಬ ಅಜ್ಜಪ್ಪ ಅನ್ನೋರು ಅವರು ಆ ಒಂದು ಸಮಾಜದಲ್ಲಿ ಹುಟ್ಟಿರೋದೇ ನಮ್ಮ ಪುಣ್ಯ ಅಂತ ಯಾಕೆ ಅಂತೀವಿ. ನಮ್ಮನ್ನ ನಮ್ಮನ್ನು ಭಾಳ ಅನ್ಯೋನ್ಯವಾಗಿ ನಮ್ಮನ್ನು ಕಾಣ್ತಾರೆ. ಮತ್ತು ಅವ್ರ ಮನೆಗೆಲ್ಲ ಹಬ್ಬ ಹರಿದಿನಗಳೆಲ್ಲವ ಊಟಕ್ಕೆಲ್ಲ ಕರೆದಾಕ್ಯಾರೆ. ಆಮೇಲೆ ನಮ್ಮನೆಗೂ ಬಂದು ಊಟ ತಿಂಡಿ ಎಲ್ಲಾನು ಮಾಡಿದ್ದಾರೆ. ಹಂಗಾಗಿ ಅವನು ಒಬ್ಬ ಜಾತ್ಯತೀತ ವ್ಯಕ್ತಿ, ಜಾತ್ಯತೀತ ನಿಲುವಿರಂಥ ವ್ಯಕ್ತಿ. ಅಂಥ ವ್ಯಕ್ತಿಗಳು ಈ ತಾಲೂಕಲ್ಲಿ ಇನ್ನೂ ಅನೇಕ ಜನ ಹೆಚ್ಚು ಹೆಚ್ಚು ಯಾದವ್ ಸಮಾಜದವ್ರು ಆ ಥರ ಬೆಳಿಬೇಕು. ಅವರು ಅಂಥವ್ರು ಬೆಳೆದಾಗ ಏನಾಗುತ್ತೆ, ಜಾತಿ ಮೌಢ್ಯ ನಂಬಿಕೆ ಅನ್ನೋದನ್ನ ಮೀರುತ್ತೆ. ಏ ಯಾವ ಜಾತಿ ನೀವಿಲ್ಲ ಏನೂ ಇಲ್ಲ. ಅವರ ಅವರ ಸಹೋದರಿಯಾದಂಥ ರತ್ನಮ್ಮರು ನಮಗೆ ಕರೆ ಮಾಡಿ ಹೇಳ್ತಾರೆ. ಏನಂತ ಹೇಳ್ತಾರೆ ಅಂತ ಅಂದರೆ, ಏ ಅಗ್ಗುಂದು ಮಾಳಮ್ಮ, ನಮ್ಮ ಮಾಳಮ್ಮ ಇರೋದೆ ನಿಮ್ಮ ಒಂದು ದಲಿತ ಸಮಾಜ, ಅದರಲ್ಲೂ ಮಾದಿಗ ಸಮಾಜಕ್ಕೆ ಇದನ್ನ ಹಿಂದೆ ನಮ್ಮ ಅಜ್ಜಾರು ಮಾಳಜ್ಜಾರು ಆ ದೇವ್ರನ್ನ ಮಾಡಿದ್ದು ನಿಮಗೆ ಕಷ್ಟ ಸುಖಕ್ಕೆ ಇದು ಮಾಡೋದು. ಬರ್ರಯ್ಯ, ಬಂದು ಅಣ್ಕಾಯಿ ಮಾಡಿಸ್ಕೊಂಡು ಹೋರಯ್ಯ. I P S ಆದ ಇವರು ನಂಜುಂಡಸ್ವಾಮಿ ಅವರು ಚಲವಾದಿ ಸಮಾಜದವರು, ಆಮೇಲೆ retired K S K Shivaram ಸಾಹೇಬರು ಎಲ್ಲ ಬರ್ತಿದ್ರು. ನೀವ್ಯಾಕ್ರೆ ಇನ್ನೂ ಒಂದು ಆ ಥರ ಒಂದು ಸಂಕೋಚಿತ ಭಾವನೆಯಲ್ಲಿ ಇರ್ತೀರಾ? ಬರ್ಬೇಕು ಇನ್ನೂ ಇಂಥ ಒಂದು ಆಧುನಿಕ ಯುಗದಲ್ಲಿ ಯಾಕೆ ಈ ಒಂದು ಜಾತಿ ವ್ಯವಸ್ಥೆ ಅನ್ನೋದು ನಿರ್ಮ ನಿರ್ಮೂಲನೆ ಆಗ್ಬೇಕು. ಹಾಗಾಗಿ ಬಂದು ನಮ್ಮ ತಾಯಿಯ ಮಾಳಮ್ಮನ್ನ ಆಶೀರ್ವಾದ ಪಡಿಬೇಕು, ಅಣ್ಕಾಯಿ ಮಾಡಿಸ್ಕೋಬೇಕು ಅಂತ ಈ ಥರ ಒಂದು ಸಮಾಜದಲ್ಲಿ ಪರಿವರ್ತನೆಯ ದಿಕ್ಕಲ್ಲಿ ಓದ್ತಾ ಇರ್ತಕ್ಕಂಥ ನಮ್ಮ ಅಜ್ಜಪ್ಪರ ಕುಟುಂಬ ಇವತ್ತು ಅಂಥ ವ್ಯಕ್ತಿ ಮೇಲೆ ಇವತ್ತು ಅಟ್ರಾಸಿಟಿ ಮಾಡಬೇಕು, ಇದು ಮಾಡಬೇಕು ಅಂತ ಹೊರಟಿದ್ರಲ್ಲ, ಇದು ನಿಮಗೆ ನಾಚಿಕೆ ಆಗಲ್ವಾ ಶಾಸಕರೇ? ಇವತ್ತು ನೀವು ಇದು ಮಾಡ್ತಾ ಇರ್ತಕ್ಕಂಥದ್ದು ಖಂಡಿತ ಒಳ್ಳೆ ಬೆಳವಣಿಗೆ ಅಲ್ಲ. ಅದರಲ್ಲಿ ಹಾಸನ ಜಿಲ್ಲೆಯಲ್ಲಿ ಅರಸೀಕೆರೆ ತಾಲೂಕು ವಿಶೇಷವಾಗಿ ಹೆಚ್ಚು ಅಹಿಂದ ಸಮಾಜವನ್ನು ಹೊಂದಿರತಕ್ಕಂಥ ಈ ಕ್ಷೇತ್ರ, ಇದರಲ್ಲಿ ಸುಮಾರು ಏನು ಒಂದು ಅರವತ್ತು ಒಂದು ಎಪ್ಪ ಇಪ್ಪತ್ತೈದು ಎಂಬತ್ತೈದು ಸಾವಿರ ಎಂಬತ್ತೈದು ಸಾವಿರ ಮತವನ್ನು ಬಿಟ್ಟು ಒಂದು ಲಕ್ಷದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಣ್ಣ ಸಣ್ಣ ಕಮ್ಯುನಿಟಿಯಿಂದ ಹಿಡಿದು ಒಂದು ಲಕ್ಷದ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅಹಿಂದ ವರ್ಗ ಹೆಚ್ಚು ಮತವನ್ನು ಹೊಂದಿರತಕ್ಕಂಥ ಈ ಕ್ಷೇತ್ರ. ಇದರಲ್ಲಿ ನಾಲ್ಕು ಬಾರಿನೂ ಕೂಡ ನಿಮಗೆ ವಿಶೇಷವಾಗಿ ಹಿಂದುಳಿದ ವರ್ಗದವರು, ದಲಿತರು ಅತಿ ಹೆಚ್ಚು ಮತವನ್ನು ಕೊಟ್ಟು ನಿಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಈ ಒಂದು ತಾರತಮ್ಯವನ್ನು ಬಿಟ್ಟು ನೀವು ಮುಂದಿನ ದಿನಗಳಲ್ಲಾದ್ರೂ ಒಂದು ಸಮಾಜವನ್ನು ಸಾಮರಸ್ಯದಿಂದ ನೀವು ತಗೊಂಡೋಗ್ಬೇಕು. ಮತ್ತು ಈಗ ಒಂದು ಸಂದರ್ಭದಲ್ಲಿ ತಾವು ಯಾ ಯಾ ಅನೇಕ ದಲಿತ ಮುಖಂಡ ಅನೇಕ ದಲಿತ ಮುಖಂಡರುಗಳನ್ನ ದಮನ ಮಾಡ್ಕೊಂಬಂದಿದ್ದೀರ. ಯಾವ ಇವತ್ತು ಆಮೇಲೆ ಇನ್ನೊಂದು ನಾನು ಕೇಳಲಿಕ್ಕೆ ಬಯಸ್ತೀನಿ. ಇವತ್ತು ಏನಾದರೂ ಒಂದು ದಲಿತ ಸಮಾಜದವ್ರದ್ದು, ಯಾವುದೇ ದಲಿತ ಸಮಾಜ ಇರಲಿ, ಯಾವ್ದಾರ ಒಂದು ಯಾರೇ ಒಬ್ಬ ವ್ಯಕ್ತಿ ನಾನು ಐವತ್ತು ಸಾವಿರ ಖರ್ಚು ಮಾಡಿಬಿಟ್ಟು ಒಂದು ಕಾರ್ಯಕ್ರಮ ಮಾಡ್ತೀನಿ, ಏನಾದ್ರು ಒಂದು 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 ಎರಡು ಸಾವಿರ ಜನಕ್ಕೆ ಊಟ ಹಾಕ್ತೀನಿ ಅಂತ ಒಂದು ಯಾರು ಒಬ್ಬ ದಲಿತ ಸಮಾಜದ ಮುಖಂಡರು ಬೆಳೆದಾರೇನ್ರಿ? ನಮ್ಗೆ ಇವತ್ತು ಕಣ್ಣೀರು ಏನು ಬರುತ್ತೆ ಅಂತ ಅಂದ್ರೆ, ಯಾವ್ದಾರ ಒಂದು ತಿಥಿ ಒಂದು ಮದುವೆ ಆತ ಆತು ಅಂತ ಅಂದ್ರೆ ಅವ್ರ ಮನೆ ಹತ್ರಕ್ಕೆ ಹೋಗಿ ಮೂರು ನಾಲ್ಕು ಸಾವಿರಕ್ಕೆ ಕೈ ಕಟ್ಕೊಂಡು ಕುತ್ಕೋಣ ಅಂತ ಸಂದರ್ಭ ಬಂದಿತ್ತೆ ಇನ್ನೂ ನಮ್ಮ ದಲಿತ ಸಮಾಜದವ್ರಿಗೆ ಅಂತ ಅಂದ್ರೆ ನಾಚಿಕೆ ಆಗುತ್ತೆ ಇವತ್ತು ನಮಗೆ, ಕಣ್ಣಲ್ಲಿ ನೀರು ಬರುತ್ತೆ. ಯಾಕೆ ಅಂತ ಅಂದ್ರೆ ಒಬ್ಬ ಯಾರಾದ್ರೂ ದಲಿತ ಸಮಾಜದವ್ರನ್ನ ಏನಾರ ಒಂದ ಏ ನಾ ಯಾರ್ದ ಒಂದು ಸಣ್ಣ ಪುಟ್ಟರದೇನೋ ಒಂದು ಬಡವ್ರದ್ದು ಏನಾರ ಕಾರ್ಯ ಆತೈತೆ, ಯಾರ್ದಾರ ಒಂದು ತಿಥಿನ ಒಂದು ಒಂದು ಹೊಸ್ಗೆನ ಮತ್ತೊಂದು ಮದುವೆನ ಯಾವ್ದಾರ ಆತೈತೆ ಅಂದ್ರೆ, ಏ ಬಾರಯ್ಯ ಒಂದು ಐದು ಸಾವಿರ ಕೊಟ್ಟು ಕಳಿಸ್ತೀನಿ ಅನ್ನೋ ಮಟ್ಟಕ್ಕೆ ಯಾರು ಈ ಕ್ಷೇತ್ರದಲ್ಲಿ ಒಬ್ರು ದಲಿತ ಮುಖಂಡರು ಬೆಳೆದಾರೇನ್ರಿ? ಇನ್ನೂ ಕೂಡವ ನಾಲ್ಕು ಬಾರಿ ಅವ್ರದ ಅವ್ರ ಹಿಂಬಾಲಕರಾಗಿ ಇನ್ನೂ ಅವರ ಅವ್ರ ಜೊತೆ ಇದ್ಕೊಂಡು ನೀವು ಇದು ಮಾಡ್ತಾ ಇದ್ರಲ್ಲ, ಒಬ್ಬನೇ ಒಬ್ಬ ಯಾರು ಒಬ್ಬ ಪರ್ಯಾಯವಾಗಿ ಏಯ್ ಒಂದು ಯಾರ್ದಾರ್ದ ಒಂದು ಕಾರ್ಯ ಆತೈತೆ ಅಂತ ಅಂದ್ರೆ ಐದು ಸಾವಿರ ಕೊಡೋ ಮಟ್ಟಕ್ಕೆ ಏನಾದ್ರು ಬೆಳೆದಿದ್ರೇನ್ರಿ ನೀವು? ಹಾ, ಓಲಿ ಒಂದು ಉತ್ತಮವಾದಂಥ ಒಂದು ಕಾರ್ ತಗೊಂಡು ಓಡಾಡೋಂಗೆ ಏನಾರ ಬೆಳೆದಿದ್ರೇನ್ರಿ? ಅರಸೀಕೆರೆದ ಪ್ರತಿಷ್ಠಿತ ಒಂದು ನಗರ ಪ್ರಾಧಿಕಾರ ಐತೆ. ಇವತ್ತು ಅಲ್ಲಿಗೆ ನಮ್ಮ ಬೋವಿ ಸಮಾಜದವರು ಇದ್ದಾರೆ, ಲಂಬಾಣಿ ಸಮಾಜದವರು ಪ್ರಮುಖವಾಗಿದ್ದಾರೆ. ಅದರಲ್ಲಿ ನಮ್ಮ ಎಡಗೈ ಮಾದಿಗ ಸಮಾಜ ಅತ್ಯಧಿಕ ಜನಸಂಖ್ಯೆ ಇದೆ. ಅದರಲ್ಲಿ ಯಾರನ್ನಾರ ಒಬ್ಬರನ್ನ ಪ್ರಾಧಿಕಾರಕ್ಕೆ ಅಧ್ಯಕ್ಷರು ಮಾಡ್ಬೋದಾಯ್ತು. ಒಂದು ಕ ಒಬ್ಬ ದುಡ್ಡು ಇರೋ ಅಂತ ಒಬ್ಬ ಬಂಡವಾಳಶಾಹಿಯನ್ನ ತಂದು ಅದ್ರೊಳಗೆ ಕುಂಡ್ರಿಸ್ತಿರಲ್ಲ ಅಂತ ಅಂತ ಅಂದ್ರೆ ನಿಮಗೆ ಸ್ವಲ್ಪನಾದ್ರೂ ಈ ದಲಿತ ಸಮಾಜ ನಿಮ್ಮ ನಾಲ್ಕು ಬಾರಿ ಚುನಾವಣೆಯಲ್ಲಿ ಬೆನ್ನೆಲುಬಾಗಿ ನಿಂತಿತ್ತೆ ಅನ್ನೋದಾದ್ರೂ ಒಂದು ಸ್ವಲ್ಪನಾದ್ರೂ ನಿಮಗೆ ಪರಿಜ್ಞಾನ ಇಲ್ವೇನ್ರಿ ಶಾಸಕರೇ ನಿಮಗೆ? ಇಂಥವೆಲ್ಲನೂ ಇವತ್ತು ಮಾತಾಡಿದ್ರೆ ಯಾರೋ ಅವ್ರ ಹಿಂಬಾಲಕರು ಅವ್ರ ನಾಯಕರು ಇವತ್ತ ಹೇಳಿ ಹೇಳಿ ವಿಡಿಯೋ ಮಾಡಿ ಹಾಕ್ತಾರೆ ಅಂತ ಹೇಳ್ತೀರ, ಹೇಳ್ಕೊಂಡು ಇದಕ್ಕೆ ಇದಕ್ಕೆ ಒಂದು ಕೌಂಟ್ರ್ ಕೊಡ್ತೀರಲ್ಲ, ನಿಮಗೆ ಆಗಲ್ವಾ? ಹಾಂ, ಅದರಲ್ಲೂ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಹಿಂದುಳಿದಲ್ಲಿ ಕುರುಬ ಸಮಾಜ ಇದೆ. ಅವ್ರ್ಯಾರೋ ದೊಡ್ಡ ಗುತ್ತಿಗೆದಾರರಾಗಿ ಬೆಳೆದಾರೇನ್ರಿ? ಹಾಂ, ಅದು ಅದು ಆಗಿಲ್ಲ. ಇವತ್ತು ಪ್ರತಿ ಒಂದಕ್ಕೂ ಪ್ರತಿ ಒಂದು ಏನಾಯ್ತೆ ಅಂತ ಅಂತ ಅಂದ್ರೆ ಮಾನ್ಯ ಶಾಸಕರ ಪಟ್ಟಬದ್ಧ ಹಿತಾಸಕ್ತಿಗಳು ಕೇವಲ ನಾಲ್ಕರಿಂದ ಐದು ಜನ ಮಾತ್ರ ಆರ್ಥಿಕವಾಗಿ ಸದೃಢವಾಗಿದ್ದಾರೆ ಹೊರತು ಅವರು ಗುತ್ತಿಗೆ ಮಾಡಬೇಕು, ಆ ಮೂಲಕ ಶಾಸಕರಿಗೆ ಏನು ಬರಬೇಕು ಅದು ಬರ್ಬೇಕ ಹೊರತು ನೀವೇನು ನಮಗೆ ನಾಲ್ಕು ಬಾರಿ ಈ ಕ್ಷೇತ್ರದ ಜನತೆ ಅಹಿಂದ ವರ್ಗ ನಮಗೆ ಬೆನ್ನೆಲುಬಾಗಿ ನಿಂತಿತೆ, ಅವ್ರಿಗೇನಾದರೂ ಒಂದು ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು, ಅವ್ರನ್ನ ಒಂದು ಉತ್ತಮವಾಗಿ ಅವ್ರನ್ನ ಇದು ಮಾಡಬೇಕು ಅನ್ನೋದೇನಾದ್ರೂ ನೀವೇನೇನು ಏನು ಕೂಡ ಮಾಡಿಲ್ಲ. ಈ ಕಾಂಕ್ರೀಟ್ನ ಒಂದು ಹೇಳ್ತೀರ, ಕಾಂಕ್ರೀಟ್ ಏನು ನಮ್ಮ ಕೇವಲ ಅರಸೀಕೆರೆ ಕ್ಷೇತ್ರಕ್ಕೆ ಮಾತ್ರವಾಗಿ ಸೀಮಿತವಾಗಿರ್ತಕ್ಕಂಥ ಈ ಯೋಜನೆ ಅಲ್ಲ, ಇದು ಇಡೀ ಇಡೀ ಒಂದು ಕರ್ನಾಟಕಕ್ಕೆ, ಇಡೀ ಒಂದು ದೇಶಕ್ಕೆ ಸೀಮಿತವಾಗಿರ್ತಕ್ಕಂಥ ಈ ಒಂದು ಯೋಜನೆ. ಇದನ್ನೇ ನಾನೇನು ಹೇಳ್ತೀರಾ, ಐನೂರ ಮೂವತ್ತೈದು ಕೂಡ ನಾನು ಕಾಂಕ್ರೀಟು ಮುಕ್ತ ಕಾಂಕ್ರೀಟ್ ಯುಕ್ತ ಗ್ರಾಮ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರ. ಅದ್ರಲ್ಲಿ ಮಾಡಿರೋದೇನೈತೆ, ಆರಾರು ತಿಂಗಳಿಗೂ ಕಾ ಆರಾರು ತಿಂಗಳಿಗೂ ಮೂರು ಮೂರು ತಿಂಗಳಿಗೂ ಕಿತ್ತು ಇರೋಂಥ ಕಾಂಕ್ರೀಟ್ ರಸ್ತೆ ಮಾಡಿರೋದು. ಆಮೇಲೆ ಇಡೀ ಸ ಅರಸೀಕೆರೆ ತಾಲೂಕಿನಾದ್ಯಂತ ಎಲ್ಲ ಒಂದು ಸಮಾಜಕ್ಕೂ ಕೂಡ ಸಮುದಾಯ ಭವನವನ್ನು ನಿರ್ಮಾಣ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರ. ಆ ನಿರ್ಮಾಣ ಆ ಸಮುದಾಯ ಭವನ ನಿರ್ಮಾಣ ಮಾಡಕ್ಕೆ ಏನಪ್ಪಾ ಅಂತ ಅಂತ ಅಂದ್ರೆ ನಮ್ಮ ಮಾಜಿ ಪ್ರಧಾನಿ ಮಂತ್ರಿಗಳಾದಂಥ ಶ್ರೀ ಎಚ್ ಡಿ ದೇವೇಗೌಡರು ಸಾಹೇಬರು ಮತ್ತೆ ನಮ್ಮ ಮಾಜಿ ಸಂಸದರು ಹಾಗೂ ನಮ್ಮ ಎಮ್ ಎಲ್ ಸಿಗಳ ಅತಿ ಹೆಚ್ಚು ಅನುದಾನವನ್ನ ಅರಸೀಕೆರೆ ಕ್ಷೇತ್ರದಲ್ಲಿ ಹೆಚ್ಚು ಹಿಂದುಳಿದ ವರ್ಗ ಸಮಾಜ ಇದೆ, ದಲಿತ ವರ್ಗ ಸಮಾಜ ಇದೆ ಅಂತ ಹೇಳ್ಬಿಟ್ಟು ನಿಮಗೆ ನಮ್ಮ ನಾಯಕರ ಒಂದು ಅನುದಾನದ ಮೂಲಕ ಅರಸೀಕೆರೆಯಲ್ಲಿ ಇವತ್ತು ಸಮುದಾಯ ಭವನ ನಿರ್ಮಾಣ ಆಗ್ಯಾವೆ ನಿಂತಿದ್ದೇವೆ ಅಂತ ಅಂತ ಅಂದ್ರೆ ನಿಮ್ಮ ಅನುದಾನವನ್ನ ಅದಕ್ಕೆ ಕಡಿಮೆನೆ ಹಾಕಿರೋದು. ಆದ್ರೂ ಆ ಸಮುದಾಯ ಭವನಗಳು ಇವತ್ತು ನೋಡಿದ್ರೆ ಅಂಥ ಒಂದು ಗುಣಮಟ್ಟದಲ್ಲಿ ಯಾವ ಸಮುದಾಯ ಭವನನೂ ಕೂಡ ಇಲ್ಲ. ನೀವು ಕೇವಲ ನಿಮ್ಮ ಹಿಂಬಾಲಕರಿಗೆ ಹಣವನ್ನ ಮಾಡಿಕೊಡ್ಬೇಕು, ಅವ್ರ ಮೂಲಕ ಚುನಾವಣೆ ಮಾಡಬೇಕು. ಆಗ ಆಯ್ತು, ನೀವೊಂದು ಪದೇ ಪದೇ ಗಣಸಿ ಕ್ಷೇತ್ರದ ಬಗ್ಗೆ ನೀವು ಕೇಳ್ತಾ ಇದ್ರಿ. ಗಣಸಿ ಗಣಸಿ ಕ್ಷೇತ್ರದ ಏನು ನಾಲ್ಕು ಬಾರಿ ಶಾಸಕರಾಗಿದ್ರು ಮಾನ್ಯ ಮಾಜಿ ಸಚಿವರಾದಂಥ ಬಿ ಶಿವರಾಮ್ ಸಾಹೇಬರು. ಆ ನಾಲ್ಕು ಬಾರಿ ಇದ್ದಾಗ ನಾವೆಲ್ಲ ಒಂದು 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 ಹದಿನೆಂಟು ಇಪ್ಪತ್ತು ವರ್ಷದ ಚಿಕ್ಕ ವಯಸ್ಸಿನ ಯುವಕರಾಗಿದ್ದು. ಅವತ್ತೇನು ಕೇಳ್ತಿದ್ರಿ ನೀವು ಗಣಸಿ ಕ್ಷೇತ್ರದ ಶಾಸಕರ ಬಗ್ಗೆ ಏನು ಮಾತಾಡ್ತಿದ್ರಿ ನೀವು? ಶಿವರಾಮರು ಕೇವಲ ನಾಲ್ಕು ಜನನ ಹಿಂಬಾಲಕರನ್ನಾಗಿ ಬೆಳೆಸಿದ್ದಾರೆ, ನಾಲ್ಕು ಜನ ಹಿಂಬಾಲಕರಿಗೆ ಶಾಸಕರಾಗ್ಯಾರೆ ಅಂತ ಆಗ್ತಿದ್ರಿ. ಇವತ್ತು ನೀವು ನಾಲ್ಕು ಬಾರಿಯ ಶಾಸಕರಾಗಿ ರಾಜ್ಯದ ಒಂದು ಸಚಿವ ಸಂಪುಟದ ದರ್ಜೆಯ ಸ್ಥಾನಮಾನವನ್ನು ಹೊಂದಿ ನೀವೆಷ್ಟು ಜನ ಬೆಳೆದ್ರ ಬೆಳೆಸಿದ್ರ ಸ್ವಾಮಿ? ಅವರಾದ್ರೂ ಯಾರಾದರೂ ಒಂದು ಆವತ್ತಿನ ಕಾಲದಲ್ಲಿ ಒಂದು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಯಾವ ಬಡ ಕುಟುಂಬಕ್ಕೆ ಜಮೀನಿರಲಿಲ್ಲ ಅಂಥವ ಸಾವಿರಾರು ಜಮೀನುಗಳನ್ನು ಮಂಜೂರು ಮಾಡಿಸಿ ಆ ಕುಟುಂಬಕ್ಕೆ ಒಂದು ನ್ಯಾಯವನ್ನು ಕೊಡಿಸಿದ್ದಾರೆ. ಮತ್ತು ಗುಂಪು ಬಡಾವಣೆಯಲ್ಲಿ ಅತಿ ಹೆಚ್ಚು ಅವತ್ತಿನ ಕಾಲದಲ್ಲೇ ಕಡಿಮೆ ಅಂತ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ನಿವೇಶನವನ್ನು ಹಂಚಿ ಅತಿ ಹೆಚ್ಚು ಮನೆಗಳನ್ನು ಕೊಡಿಸಿ ಒಂದು ಶಾಶ್ವತವಾದ ಕಾಮಗಾರಿಯನ್ನು ಮಾಡಿ ನಿಲ್ಲಿಸಿದ್ದಾರೆ. ನೀವೇನು ಮಾಡಿದ್ರ? ನೀವು ಕಾಂಕ್ರೀಟ್ ಮಾಡಿದ್ರ, ನಿಮ್ಮದು ಕ್ರಷರ್ ಇದೆ, ಆಮೇಲೆ ನಿಮ್ಮದು ಜಲ್ಲಿ ಇದೆ, ನಿಮ್ಮದು ಸಿಮೆಂಟ್ ಇದೆ. ಆ ಮೂಲಕ ಈ ಕ್ಷೇತ್ರದಲ್ಲಿ ಏನು ಸಂಪನ್ಮೂಲ ಇದೆ ಅದನ್ನ ವ್ಯವಸ್ಥಿತವಾಗಿ ಯಾವ ರೀತಿ ನೀವು ಆರ್ಥಿಕವಾಗಿ ಪ್ರಬಲರಾಗಬೇಕು ಅಷ್ಟಕ್ಕೆ ಮಾತ್ರ ನೀವು ಸೀಮಿತವಾಗಿದ್ರ ಹೊರತು ಒಬ್ಬ ದಲಿತ ವರ್ಗದವ್ರನ್ನ ಏನಾರುವೆ ಒಬ್ಬ ಉನ್ನತ ಸ್ಥಾನಕ್ಕೆ ತಗೊಂಡೋದ್ರ ಆಯಿತು. ಕಳೆದ ಒಂದು ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಒಬ್ಬರನ್ನ ದಲಿತ ಸಮಾಜದವ್ರನ್ನ ನಮ್ಮ ನಮ್ಮ ಸಮಾಜದವ್ರನ್ನ ಜಿಲ್ಲಾ ಪಂಚಾಯತಿಯ ಸದಸ್ಯರನ್ನಾಗಿ ಮಾಡಿದ್ರಿ. ಅವ್ರನ್ನ ಅತಿ ಜ ಸಾಮಾನ್ಯ ಕ್ಷೇತ್ರದಲ್ಲಿ ಏನು ಚುನಾವಣೆ ಹರಿದಾಡುತ್ತೆ ಆ ಮಟ್ಟಕ್ಕೆ ನೀವು ಚುನಾವಣೆಯನ್ನು ಮಾಡಿ ಕನಿಷ್ಠ ಅಂದರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಚುನಾವಣೆಯನ್ನು ಖರ್ಚು ವೆಚ್ಚ ಮಾಡಿಸಿ ಅವ್ರನ್ನ ಅವ್ರ ಅವ್ರನ್ನ ಇವತ್ತು ವ್ಯವಸ್ಥಿತವಾಗಿ ತೆಗೆಯೋ ಅಂಥ ಕೆಲಸನೂ ಕೂಡ ಮಾಡಿದ್ರಿ ನೀವು. ಅದೇ ರೀತಿ ಅನೇಕ ರೀತಿಯ ನಿಮ್ಮ ಹೇಳ್ಕೊಂಡು ಹೋಗ್ತಾ ಬಹುಶಃ ಒಂದು ದಿನನೂ ಕೂಡ ಸಾಲಲ್ಲ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ದಯವಿಟ್ಟು ಈ ಏನು ನಮ್ಮ ಕ್ಷೇತ್ರ ಶಾಂತಿಯುತವಾಗಿದೆ, ಆ ಈ ಕ್ಷೇತ್ರವನ್ನು ಶಾಂತಿಯುತವಾಗಿರ್ಬೇಕು. ಮತ್ತು ಈ ಸಣ್ಣ ವಿಚಾರವನ್ನು ಹಿಡಿದು ದೊಡ್ಡ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬಾರ್ದು. ಮತ್ತು ಏನು ನಮ್ಮ ನಮ್ಮ ಸ್ನೇಹಿತರಾದಂಥ ಅಮ್ಮನಟ್ಟಿ ಅಜ್ಜಪ್ಪರಿದ್ದಾರೆ, ಅವರು ವಿಶೇಷವಾಗಿ ಅಂಬೇಡ್ಕರ್ ಬಗ್ಗೆ ಒಂದು ಅತಿ ಹೆಚ್ಚು ಕಾಳಜಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಅವ್ರ ಮೇಲೆ ಯಾವುದೇ ಕಾರಣಕ್ಕೂ ಜಾತಿ ನಿಂದನೆ ನಡೆಯ ಕೇಸನ್ನು ನೀವೇನಾದರೂ ದಾಖಲು ಮಾಡೋಕ್ಕೇನಾದ್ರೂ ಪ್ರಯತ್ನ ಮಾಡಿದರೆ ಖಂಡಿತ ಯಾದವ ಸಮಾಜ ಇರ್ಬೋದು ಮತ್ತು ನಮ್ಮ ದಲಿತ ಸಮಾಜ ಇರ್ಬೋದು, ಮುಂದಿನ ದಿನಗಳಲ್ಲಿ ನಿಮಗೆ ರಾಜಕೀಯವಾಗಿ ನಾವು ತಕ್ಕ ಪಾಠವನ್ನು ಕಲಿಸ್ಬೇಕಾಗತ್ತೆ. ದಯವಿಟ್ಟು ಇಲ್ಲಿಗೆ ಕೈ ಬಿಟ್ಟು ಅಜ್ಜಪ್ಪನಂತ ಒಬ್ಬ ಅಜ್ಜಪ್ಪರು ನಿಮ್ಮ ಒಂದು ಚುನಾವಣೆಯಲ್ಲಿ ಜೈಲಿಗೆ ಜೈಲಿಗೆ ಹೋದ್ರು ಗೊತ್ತೇನು ಸ್ವಾಮಿ? ನಾನು ಕೂಡ ಸಕಲೇಶ್ಪುರಕ್ಕೆ ನಮ್ಮ ಇವರು ಗನ್ಮೇನ್ ಜಗಣ್ಣವ್ರು ತೀರೋಗಿದ್ದಾರೆ. ಸಕಲೇಶ್ಪುರ ಜೈಲಿಗೆ ಹೋಗಿ ನಮ್ಮ ನಮ್ಮ ಅಜ್ಜಪ್ಪರನ್ನ ನಾವು ಭೇಟಿ ಮಾಡಿದೀವಿ. ಅವರ ನಮ್ಮ ಬಾಂಧವ್ಯ ಎಂಥದ್ದು ಅಂತ ಅಂತ ಅಂದರೆ ತುಂಬ ಒಂದು ಅನ್ಯೋನ್ಯದ ಬಾಂಧವ್ಯ. ಹಾಗಾಗಿ ಅಜ್ಜಪ್ಪರು ಇದುವರೆಗೂ ನಾಲ್ಕು ಚುನಾವಣೆಯಲ್ಲಿ ಒಂದು ಚುನಾವಣೆಯಲ್ಲಿ ಮಾತ್ರ, ಎರಡ್ ಸಾವಿರದ ಹದಿಮೂರು ಚುನಾವಣೆಯಲ್ಲಿ ಮಾತ್ರ ಅವರು ಶಿವರಾಮ್ ಅವ್ರ ಪರ ನಿಂತು ಚುನಾವಣೆ ಮಾಡಿದ್ರು. ಇನ್ನು ಮೂರು ಚುನಾವಣೆಯಲ್ಲೂ ಕೂಡ ಅವರು ಅತಿ ಹೆಚ್ಚು ನಿಮಗೆ ಬೆಂಬಲವನ್ನು ಕೊಟ್ಟು ಆ ಸಮಾಜದಲ್ಲಿ ಒಬ್ಬ ಯುವ ನಾಯಕನಾಗಿ ಹೆಚ್ಚು ನಿಮಗೆ ಮತವನ್ನು ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅವ್ರ ಅಜ್ಜಪ್ಪರ ಋಣ ನಿಮ್ಮ ಮೇಲೆ, ಅಜ್ಜಪ್ಪ ಶಾಸಕರು ಶಾಸಕರ ಋಣ ಏನು ಅಜ್ಜಪ್ಪರ ಮೇಲೆ ಇಲ್ಲ, ಅಜ್ಜಪ್ಪರ ಋಣ ಶಾಸಕರ ಮೇಲಿದೆ. ದಯವಿಟ್ಟು ಅಜ್ಜಪ್ಪರನ್ನ ಯಾವುದೇ ಕಾರಣಕ್ಕೂ ಕೇಸ್ ಹಾಕಂತ ಕೆಲಸವನ್ನ ಮಾಡಬೇಡಿ. ಮತ್ತೆ ಏನು ಅವ್ರ ಸಮಾಜದ ಮುಖಂಡರಿದ್ದಾರೆ ಅವ್ರನ್ನ ಕರೆಸಿ ಮಾತಾಡಿ ಅವರು ಕ್ಷಮೆನ ಕೇಳಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಒಂದು ಕಾನೂನು ರೀತಿಯ ಕ್ರಮವನ್ನ ತೆಗೆದುಕೊಳ್ಬಾರ್ದು. ಮತ್ತೆ ಒಬ್ಬ ಒಳ್ಳೆ ಯುವಕ, ಅವನು ಈ ಕ್ಷೇತ್ರದಲ್ಲಿ ಒಬ್ಬ ಬೆಳೆಯ ಅಂತ ಯುವಕ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನಗೆ ಈ ಒಂದು ಸಂದರ್ಭದಲ್ಲಿ ಸವಿಸ್ತಾರವಾಗಿ ಮಾತಾಡಲು ಅವಕಾಶ ಕೊಟ್ಟಂತ ನಮ್ಮ ಎಲ್ಲ ನನ್ನ ಸ್ನೇಹಿತರಿಗೆ ನಾನು ವಂದನೆಗಳನ್ನ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು.